Hi friends, welcome back to my channel. Sorry, ನನ್ನ ಸೌಂಡ್ ಸಿಕ್ಕಾಪಟ್ಟೆ ಗಲೀಜಾಗಿಬಿಟ್ಟಿದೆ, ಕೋಲ್ಡ್ ಆಗಿದೆ ಅಲ್ವಾ, ಅದ್ರ ಸಲುವಾಗಿ. ಹೇಗಿದ್ರೆ ಎಲ್ಲರೂ? ಬೆಳಿಗ್ಗೆ ಮಾರ್ನಿಂಗ್ ಎಸ್ಟರ್ಡೇದು ಪಲಾವ್ ಮಾಡ್ತಿದ್ದೆ, ಸೋಯಾ ಪಲಾವ್. ಮಾಮೂಲಿಯಾಗಿ ಒಗ್ಗರಣೆ ಚಕ್ಕಿ, ಜೀರಿಗೆ ಮತ್ತು ಆನಿಯನ್ದು ಒಗ್ಗರಣೆ ಹಾಕಿದೆ. ಕರಿಬೇವು ಸೊಪ್ಪು ಇರಲಿಲ್ಲ ನನ್ನ ಹತ್ರ, ಖಾಲಿಯಾಗಿತ್ತು. ಟೊಮೆಟೊ, ಕ್ಯಾರೆಟು ಮತ್ತು ಬೀನ್ಸು ಸೋಯಾಬೀನಲ್ಲಿ ಒಗ್ಗರಣೆಯಲ್ಲಿ ಹಾಕಿ ಬಾಡಿಸ್ಬಿಟ್ಟೆ. ಆಮೇಲೆ ಒಂದು ಕಪ್ಪಷ್ಟೇ ಹಾಕಿದ್ದೀನಿ ನಾನು ರೈಸ್ ಮಾಡೋಕ್ಕೆ. ರೈಸು ಯಾಕಂದರೆ ಬರೀ ಲಂಚ್ ಸಲುವಾಗಿ ಅಲ್ವಾ, ಅದ್ರ ಸಲುವಾಗಿ ಮಾಡಿರಲಿಲ್ಲ. ಅಂದರೆ ಇನ್ನೂ ರಾತ್ರಿ ಅದು ಮಿಕ್ಕಿದ್ದಿತ್ತು, ಅದು ಚಪಾತಿ ಇತ್ತು ಸಂಡೇದು, ಮತ್ತು ಸ್ವಲ್ಪ ಬಿರಿಯಾನಿ ಕೂಡ ಇತ್ತು. ಅದ್ರ ಸಲುವಾಗಿ ಲಂಚ್ನಲ್ಲೇ ನಾವು ಅದೇ ತಿನ್ನೋಣ ಅಂಥೇಳಿ ಸ್ವಲ್ಪನೇ ಮಾಡಿಬಿಟ್ಟಿದ್ದೆ ಬೆಳಿಗ್ಗೆ ನಾನು ಪಲಾವ್. ಅದು ಲಂಚಲ್ಲಿ ಅವ್ರಿಗೆ ಟಿಫನ್ ಕೊಟ್ಟರೆ ಸಾಕು, ಲಂಚ್ ಬಾಕ್ಸಿಗೆ ಆದರೆ ಸಾಕು. ಆನಂತರ ಮಕ್ಳಿಗೆ ಎಬ್ಸೋಕೆ ಬಂದೆ, ಮಗನಿಗೆ ಎಬ್ಬಿಸ್ದೆ, ಮಗಳಿಗೆ ಎಬ್ಬಿಸ್ದೆ. ಅಯ್ಯೋ ದೇವ್ರೆ, ಚಳಿ ಬೇರೆ ಅಲ್ವಾ, ಎದ್ದೇಳೋಕೆ ಇದು ಮಾಡ್ತಾಯಿದ್ರು. ಬಟ್ ಎಬ್ಬಿಸ್ಬಿಟ್ಟೆ. ಅವ್ರು ಫ್ರೆಶ್ ಆಗಿ ಅಂತೇಳಿ ಬಾತ್ರೂಮ್ಗೆ ಕಳಿಸ್ಬಿಟ್ಟೆ. ಬೆಳಿಗ್ಗೆ ಸ್ನಾನ ಮಾಡೋಕ್ಕಾಗಲ್ಲ ಮಮ್ಮಿ ಅಂತಿದ್ದರು. ಸಿಕ್ಕಾಪಟ್ಟೆ ಚಳಿ ಅಲ್ವಾ, ಕೋಲ್ಡ್ ಬೇರೆ ಇದೆ, ಇರಲಿ ಬಿಡು, ಮಧ್ಯಾಹ್ನ ಬಂದಮೇಲೆ ಮಾಡ್ಕೊಳಂತೆ ಅಂತೇಳಿ ಹಾಗೆ ಕಳಿಸ್ಬಿಟ್ಟೆ. ಐರನ್ ಮಾಡ್ತಾಯಿದ್ದೆ, ಜೊತೆ ಜೊತೇಲಿ ಅವ್ರು ಕಿರಿಚ್ತಾಯಿದ್ದೆ. ಮಗ ಸುಮ್ಮನೆ ಹಠ ಮಾಡ್ತಿರ್ತಾನೆ, ಮಗಳಿಗೆ ಡಿಸ್ಟರ್ಬ್ ಮಾಡ್ತಿರ್ತಾನೆ ಬರೀ ಪ್ರತಿಯೊಂದಕ್ಕೂ ಸುಮ್ಮನೆ ಏನೋ ರೇಗಿಸ್ತಾ ಇರ್ತಾನೆ. ಹಾಗೆ ಮಾಡಬೇಡ ಅಂತಿರ್ತೀನಿ, ಬಟ್ ಹಾಗೆ ಹೇಳ್ತಿದ್ದಾನೆ. ಫ್ರೆಶ್ ಆಗಿ ಬಂದಮೇಲೆ ಮಗಳು ಕೂಡ ಫ್ರೆಶ್ ಆಗಿ ಅವಳು ಕರ್ಕೊಂಬಂದೆ ನನ್ನ ಜೊತೇಲಿ, ನಾನೇ ಫ್ರೆಶ್ ಮಾಡ್ಕೊಂಬಂದೆ. ಯಾಕೆಂದರೆ ಅವಳು ಬಿಸಿನೀರಿಂದ ವಾಶ್ ಮಾಡೋಕ್ಕಾಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಬಿಸಿ ಇದೆ ಅಂತ ಅಂದ್ಲು. ಅದ್ರ ಸಲುವಾಗಿ ನಾನೇ ಹೋಗಿ ಅವಳಿಗೆ ಫ್ರೆಶ್ ಮಾಡ್ಕೊಂಬಂದೆ. ಕೈಕಾಲು ಮುಖ ತೊಳ್ಕೊಂಬಂದರು ಅಷ್ಟೇ. ಯಾಕೆಂದರೆ ತುಂಬಾ ಚಳಿ, ನನಗಂತೂ ಚಳಿ ಸ್ವಲ್ಪನೂ ತಡೆಯೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಚಳಿ ಆಗ್ತಾಯಿದೆ. ರೆಡಿ ಮಾಡ್ತಾಯಿದ್ದೆ, ಮಗ ಬ್ಯಾಗ್ ಪ್ಯಾಕ್ ಮಾಡ್ಕೊತಾ ಇದ್ದ. ಮಧ್ಯದಲ್ಲಿ ಅವನೇ ಏನೇನೋ ಹೇಳ್ತಾ ಇದ್ದ ವೀಡಿಯೋದಲ್ಲಿ, ಬಟ್ ಅದು ಸ್ವಲ್ಪ ಹೈಟಿಗಿತ್ತಲ್ವ ಟ್ರೈಪಾಡ್, ಅದ್ರ ಸಲುವಾಗಿ ಅವ್ನು ಸ್ವಲ್ಪ ಸ್ವಲ್ಪನೇ ಕಾಣಿಸ್ತಾ ಇದ್ದ. ಜೊತೇಲಿ ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು ಹಾಗೆ ಹೀಗೆ ಹೇಳ್ತಾಯಿದ್ದ. ಬಟ್ ರೆಡಿ ಆಗ್ತಾಯಿದ್ದಲ್ವ, ಸಾಕ್ಸ್ ಅದೆಲ್ಲ ಹಾಕ್ಕೊತಾ ಇದ್ದ, ಬಟ್ಟೆ ಹಾಕ್ಕೊಂಡಲ್ಲ. ಟಿಫನ್ ಮಾಡಿ ಅಂತೇಳಿ ಪ್ಲೇಟ್ ತಂದು ಕೊಟ್ಟೆ, ಬಟ್ ಅವ್ರು ತಿನ್ನಲ್ಲ ತಿನ್ನಲ್ಲ ಅಂತಿದ್ರು. ಮಧ್ಯೆ ಮಧ್ಯದೆಲ್ಲ ಅವ್ರು ಮಿಸ್ ಮಾಡಿದ್ದೆಲ್ಲ ತೆಗೆದು ತೆಗೆದು ಕೊಡಬೇಕು ನಾನು. ಬ್ಯಾಗ್ ವಾಶ್ ಮಾಡಿಟ್ಟಿದ್ದೆ ಸಂಡೇದು, ಮಂಡೇ ಮಾರ್ನಿಂಗ್ ತೆಗೆದಿದ್ದ ಮಾಡೋಕ್ಕಾಗುತ್ತೆ ಅಂತೇಳಿ. ಸ್ವಲ್ಪ ಡ್ರೈ ಆಗಿದ್ದರು, ಬಟ್ ಹೊರಗಡೆನೇ ಇಟ್ಬಿಟ್ಟಿದ್ದೆ. ಚೆನ್ನಾಗಿ ಡ್ರೈ ಆಗಿದ್ದರೆ ಬುಕ್ಕದು ವಾಸನೆ ಬರಲ್ಲ, ಬ್ಯಾಗ್ ವಾಸನೆ ಬರಲ್ಲ ಅಂತೇಳಿ. ಇಲ್ಲ ಸ್ವಲ್ಪ ವೆಟ್ ವೆಟ್ ಇತ್ತಂದರೆ ಒಂಥರ ವಾಸನೆ ಬರ್ತಾ ಇರುತ್ತಲ್ವ, ಅದ್ರ ಸಲ ಹೊರಗಡೆನೇ ಇಟ್ಬಿಟ್ಟಿದ್ದೆ. ಮಗಳಿಗೆ ತಿನ್ನಿಸ್ತಾ ಇದ್ದೆ ಟಿಫನ್ನು, ತಿನ್ನು ತಿನ್ನು ಅಂತ ಬೈ ಫೋರ್ಸೇಬಲ್ ತಿನ್ನಿಸ್ತಾ ಇದ್ದೀನಿ. ಯಾಕಂದರೆ ತಿನ್ನಲ್ಲ ಅಂದರೆ ತಿನ್ನಲ್ಲ, ಇವನು ತಿನ್ನಲ್ಲ ಅಂತ ಹೇಳ್ತಿದ್ದ. ಬಟ್ ತಿನ್ನಮ್ಮ ಸ್ವಲ್ಪ ಆದರೂ ತಿನ್ನು ಅಂತ ಹೇಳಿದೆ, ಬಟ್ ತಿನ್ನಲಿಲ್ಲ ಅವನು, ನಂಗೆ ಹೊಟ್ಟೆ ನೋವು ಅಂತ ಹೇಳ್ತಿದ್ದ.
ಬರೀ ಮಿಲ್ಕ್ ಕುಡಿದು ಹೋಗ್ಬಿಟ್ಟು ನಾವು ಸ್ಕೂಲ್ಗೆ. ಅವ್ನು ಬ್ಯಾಗ್ ಪ್ಯಾಕ್ ಮಾಡ್ಕೊತಾ ಇದ್ದಾನೆ. ಅವ್ನು ಪ್ರತಿ ಡೈಲಿ ಅಂದರೆ ಮಾರ್ನಿಂಗ್ ಒಂದು ಇದೇ ಕೆಲಸ. ನಾನು ಅದಕ್ಕೆ ಹೇಳಿರ್ತೀನಿ, ನೈಟಲ್ಲಿ ಎಲ್ಲ ಕ್ಲೀನಾಗಿ ಯಾವುದ್ಯಾವ್ದು ಕ್ಲಾಸ್ ಇದೆ ಯಾವುದ್ಯಾವ್ದು ಇಲ್ಲ ಅದೆಲ್ಲ ಇಟ್ಕೋ ಮಗನೇ ಅಂತ ಹೇಳ್ತಿರ್ತೀನಿ. ಇಲ್ಲ, ಫುಲ್ ಬ್ಯುಸಿಯಾಗಿರ್ತಾರೆ ಅವ್ರು ಆಟ ಆಡೋದ್ರಲ್ಲಿ. ಜೊತೆ ಜೊತೆಲೇ ಮಗಳು ಕೂಡ ರೆಡಿ ಮಾಡ್ತಾಯಿದ್ದೆ. ಮಗ ಹಾಗೆ ಹೋಗ್ತಾಯಿದ್ದೆ ವಿತೌಟ್ ಜಾಕೆಟ್ನಿಂದ. ಅದು ಸ್ವಲ್ಪ ಸ್ವೆಟ್ರ್ ಕೊಟ್ಬಿಟ್ಟೆ. ತುಂಬಾ ಚಳಿ ಇದೆಯಪ್ಪ, ಹೇಳೋಕ್ಕಾಗ್ತಾಯಿಲ್ಲ ನನಗಂತೂ. ಟೋಟಲಿ ಕೈಯಿಂದ ಆಗಲ್ಲ ನನಗೆ. ಮಗನಿಗೆ ಹೊರಗಡೆ ಬಿಡೋಕ್ಕೆ ಹೋದೆ ಸ್ವಲ್ಪ, ಯಾಕಂದರೆ ಸ್ವಲ್ಪ ಗೇಟ್ ಅದು ಓಪನ್ ಮಾಡೋದಿರುತ್ತಲ್ವ, ಅದು ಸಲುವಾಗಿ ಒಂದೊಂದು ಸರಿ ಹೋಗ್ತೀನಿ, ಒಂದೊಂದು ಸರಿ ಹೋಗಲ್ಲ. ಮಗಳು ಕೂಡ ಸೇಮ್ ಟೈಮ್ನಲ್ಲೇ ಕರ್ಕೊಂಡು ಹೋಗ್ಬಿಟ್ಟು ಬಂದೆ. ಮಗಳದ್ದು ಹೆಡ್ಫೋನೇ ವಾಪಸ್ ತೊಗೊಂಬಂದಿದ್ದೀನಿ, ಯಾಕಂದರೆ ಅದು ಕೆಳಗಡೆ ಬಿತ್ತಲ್ವ, ವಾಶ್ ಮಾಡಿ ಮಮ್ಮಿನ ಇಟ್ಕೊಳ್ಳಲ್ಲ ಅಂದ್ಲು. ಸರಿ ಅಮ್ಮ ಅಂಥೇಳಿ ತೊಗೊಂಬಂದೆ. ಮನೆಗೆ ಬಂದಮೇಲೆ ವಾಶೆಲ್ಲ ಮಾಡಾದಿ ಅದು ಹೊರಗಡೆ ಹಾಕಿಬಿಟ್ಟೆ. ಆನಂತರ ನಾನು ಕೂಡ ಮನೆ ಬ್ಯಾಕ್ ಟು ವರ್ಕ್ ಅಂತೇಳಿ ಮನೆಯಲ್ಲೇ ಕೆಲಸ ಮಾಡಿದೆ. ಕಸ ಒಯ್ದು ಚೆಲ್ಲಿ ಬಂದೆ. ಅಂದರೆ ನಾನೇನು ಚೆಲ್ಲಲ್ಲ, ಅಲ್ಲೇ ಅಲ್ಲಿ ಔಟ್ಸೈಡ್ ಇಟ್ಬಿಡ್ತೀನಿ, ಅಲ್ಲಿ ಆಂಟಿ ಬಂದು ತೊಗೊಂಡು ಹೋಗ್ತಿರ್ತಾಳೆ. ಚೆನ್ನಾಗಿದೆ, ಆಂಟಿ ಬಂದು ಪಾಪ ತೊಗೊಂಡು ಹೋಗ್ತಾಳೆ. ವಾಶ್ ಮಾಡ್ಕೊಂಡ್ಬಿಟ್ಟೆ ಎಲ್ಲ ಹೊರಗಡೆದೆಲ್ಲ. ಅಷ್ಟೊಂದು ಚಳಿ ಇದ್ದರೂ ನಾನು ಕಂಟಿನ್ಯೂಸ್ ಕೆಲಸ ಮಾಡ್ತಾಯಿದ್ದೀನಿ. ಆ ಥರ ಮಾಡಿದ ಸಲುಗೆ ನನಗೆ ಇವತ್ತು ಇಷ್ಟೊಂದು ಕೋಲ್ಡ್ ಆಗಿಬಿಟ್ಟಿದೆ. ನಾನು ನೀರು ಹೊರಗಡೆ ಹೋಗಿ ನೀರದು ಇದ್ರಲ್ಲಿ ಮಾಡಬಾರ್ದಾಗಿತ್ತು, ಬಟ್ ಮಾಡಬೇಕಲ್ವ, ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಆದರೂ ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ಸರಿ ಕಾಣಿಸಲ್ಲಲ್ವ. ಮನೆಯೆಲ್ಲ ಕಸ ಗುಡ್ಸಾದ್ಮೇಲೆ ಮೋಪಿಂದ ಒರೆಸ್ಕೊಂಡ್ಬಿಟ್ಟೆ ಮನೆಯೆಲ್ಲ. ಅಯ್ಯೋ, ಒರೆಸ್ಲಿಲ್ಲ ಅಂದರೂ ಕಷ್ಟ, ಒರೆಸಿದ್ರೂ ಕಷ್ಟ, ಚಳಿ ಚಳಿ ಆಗ್ತಾಯಿತ್ತು. ಬಟ್ ನಾ ಅಷ್ಟೊಂದು ಕೇರ್ ಮಾಡಲಿಲ್ಲ ನಿನ್ನೆ. ಏನಾಗೋದಿಲ್ಲ ಅಂಥೇಳಿ ಆರಾಮಾಗಿ ಕೆಲಸ ಮಾಡ್ಕೊಂಡ್ರೆ ಆಯಿತು ಅಂಥೇಳಿ ನೋಡಿದೆ, ಬಟ್ ಆಗಲಿಲ್ಲ. ಇವತ್ತು ನೋಡಿ ಸೌಂಡ್ ಸಿಕ್ಕಾಪಟ್ಟೆ ಗಲೀಜಾಗಿಬಿಟ್ಟಿದೆ ನಂದು. ಫುಲ್ ಮನೆಯೆಲ್ಲ ಒರೆಸ್ಕೊಂಬಿಟ್ಟೆ. ನೀನೇನು ಮಾಡಿದೆ ಗೊತ್ತಾ? ನಿನ್ನೆ ನಾನು ವಾಶ್ರೂಮೆಲ್ಲ ವಾಶ್ ಮಾಡಿಬಿಟ್ಟೆ, ಮತ್ತೆ ತಲೆ ಸ್ನಾನ ಮಾಡ್ಕೊಂಡೆ. ಸಂಡೇನೂ ಮಾಡಿದ್ದೆ, ಮತ್ತು ಮಂಡೇನೂ ಮಾಡ್ಕೊಂಡ್ಬಿಟ್ಟೆ. 2 ಡೇ ಕಂಟಿನ್ಯೂಸ್ನಲ್ಲಿ ಮಾಡ್ತಾಯಿದ್ದೀನಿ. ಚಳಿ ಬೇರೆ ಜಾಸ್ತಿ ಇದೆನಾ, ಅದ್ರ ಸಲುವಾಗಿ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿಬಿಟ್ಟಿದೆ. ಫೀವರು, ಕೋಲ್ಡು, ಸೌಂಡ್ ಒಂಥರ ಆಗಿದೆ. ಅದು ಮಾಡಲೇಬೇಕು, ಹೆಣ್ಮಕ್ಳಂದ್ರೆ ಅಷ್ಟಾದ್ರೂ ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆ ಚೆನ್ನಾಗಿ ಅನಿಸಲ್ಲ. ಸ್ವಲ್ಪ ಗಲೀಜಾಗಿತ್ತು. ಚಳಿ ಇದ್ರೂ ಸ್ವಲ್ಪ ಅಲ್ಲೇ ಇದು ಆಗೋದಿಲ್ಲ, ಏನು ಟೆನ್ಷನ್ ಇರಲ್ಲ ಅಂತೇಳಿ ಮಾಡಿದೆ. ಬಟ್ ವಾಶ್ ಮಾಡಿ ಆದಮೇಲೆ ಮಷಿನ್ಗೆ ಹಾಕಿಬಿಟ್ಟೆ ಬಟ್ಟೆ ಎಲ್ಲ. ಮಷಿನ್ ಹಚ್ಬಿಟ್ಟೆ, ಯಾಕಂದರೆ ಫ್ರೆಶ್ ಆಗಿ ಬರೋದು, ಸ್ನಾನ ಮಾಡ್ಕೊಂಬರೋದ್ರಲ್ಲಿ ವಾಶ್ ಆಗಿಬಿಡುತ್ತೆ ಅಂಥೇಳಿ. ಜೊತೆಲೆ ಸ್ನಾನ ಮಾಡ್ಕೊಂಡು ಎಲ್ಲ ಫುಲ್ ಕ್ಲೀನ್ ಆದಮೇಲೆ ಪೂಜೆ ಕೂಡ ಮಾಡ್ಕೊಂಬಂದೆ. ಬಂದಾದಮೇಲೆ ಟಿಫನ್ ಮಾಡ್ಕೊಂಡೆಪ್ಪ. ಫಸ್ಟ್ ಕೆಲಸ ಟಿಫನ್ ಮಾಡಿಕೊಂಡೆ. ನಾನು ಜಾಮೂನು ಮಾಡಿದ್ದೆ ಅಲ್ವ, ಅದು ಸ್ವಲ್ಪ ತಿಂದು ರೈಸ್ ತಿಂದೆ ನಾನು, ಪಲಾವು.
ಆನಂತರ ಸ್ವಲ್ಪ ಹೊತ್ತು ಹಾಗೆ ಕೂತಿದ್ದೆ. ಸೊ ಆನಂತರ ಮಷಿನ್ ಬಟ್ಟೆ ತೆಗೆದಾದ್ಮೇಲೆ ಹೊರಗಡೆ ಹೋಗಿ ಹಾಕಿಬಿಟ್ಟೆ. ಚಳಿ ಆಗ್ತಾಯಿತ್ತು ಸಿಕ್ಕಾಪಟ್ಟೆ, ಬಿಸಿಲಲ್ಲಿ ನಿಂತ್ಕೊಳ್ಳೋಣ ಅಂದೆ, ಬಟ್ ಅಷ್ಟೇನು ಇಂಟ್ರೆಸ್ಟ್ ಬರಲಿಲ್ಲ. ಎಸ್ಟರ್ಡೇ ಸಂಡೇ ನೈಟಲ್ಲಿ ತಂದಿದ್ದ ಬಟ್ಟೆ ಎಲ್ಲ ವಾಶ್ ಮಾಡಿದ್ದು, ಅದೆಲ್ಲ ಫೋಲ್ಡ್ ಮಾಡ್ತಾಯಿದ್ದೆ. ಫೋಲ್ಡ್ ಆದಮೇಲೆ ಸ್ವಲ್ಪ ಟಿವಿ ನೋಡ್ಕೊತ ಹಾಗೆ ಕೂತಿದ್ದೆ. ಟೈಮ್ ಆಗಿಬಿಡ್ತು ಮಕ್ಕಳು ಕರ್ಕೊಂಬರೋದು. ಮಕ್ಕಳು ಕರ್ಕೊಂಬರೋಕೆ ಹೋಗಿದ್ದೆ, ಬಟ್ ಮಗನಿಗೆ ಸ್ಕೂಲಲ್ಲಿ ಡಾನ್ಸ್ ಇದೆ ಅಲ್ವಾ ಪ್ರೋಗ್ರಾಮು, ಅದ್ರ ಸಲ ಬರಲಿಲ್ಲ ಅವನು. ಅವನಿಗೆ ಅಲ್ಲೇ ಡಾನ್ಸ್ನು ಇದೆ ಅಂಥೇಳಿ ಅಲ್ಲೇ ಕೂತಿದ್ದ. ಅಂದರೆ ಪ್ರೋಗ್ರಾಮ್ ಇದೆ ಅವ್ರ ಸ್ಕೂಲಲ್ಲಿ, ಅದಕ್ಕೆ ಡಾನ್ಸು ಎಕ್ಸ್ಟ್ರಾ ನಡೀತಾ ಇದೆ. ಟೈಮಿಂಗು 5:30 6 ಓ ಕ್ಲಾಕಿಗೆ ಬರ್ತಿದ್ದಾನೆ. ನಾನೇ ತೊಗೊಂಡು ಬಂದೆ ಬ್ಯಾಗು, ಯಾಕಂದರೆ ಅವ್ನು ವೇಟ್ ಆಗಿಬಿಡುತ್ತೆ ಅಲ್ವ ಸೈಕಲಲ್ಲಿ ಬರೋಕ್ಕೆ. ನಾನು ಕೂಡ ಫ್ರೆಶ್ ಆದೆ. ಎಲ್ಲ ಬ್ಯಾಗೆಲ್ಲ ಒಯ್ದು ಅದು ಎತ್ತಿಟ್ಬಿಟ್ಟೆ ಒಳಗಡೆ. ಆಮೇಲೆ ಫೋಲ್ಡ್ ಮಾಡಿ ಇಟ್ಟಿದ್ದು ಬಟ್ಟೆ ಹಾಗೆ ಇಟ್ಟಿದ್ದೆಲ್ಲ. ಟಿವಿ ನೋಡ್ಕೋತ ಕೂತಿದ್ದೆ ಅಲ್ಲೇ ಹೊರಗಡೆನೇ ಹಾಲಲ್ಲಿ, ಅದು ಇಟ್ಟಿರಲಿಲ್ಲ. ಆಮೇಲೆ ಇಡೋಣ ಅಂಥೇಳಿ ಮತ್ತೆ ಎಲ್ಲ ಎಲ್ಲ ಇಟ್ಬಿಟ್ಟೆ. ಫ್ರೆಶ್ ಆದಮೇಲೆ ಟಿವಿ ಹಾಕ್ಕೊಂಡು ಆರಾಮಾಗಿ ಅಮ್ಮ ಮಗಳು ತಿನ್ಕೋತ ಕೂತಿದ್ವಿ. ಮಗ ಫುಲ್ ಲೇಟು, 6 ಓ ಕ್ಲಾಕಿಗೆ ಬಂದ. ಯಾಕೆ ಮಗನೇ ಇಷ್ಟೊಂದು ಲೇಟು ಅಂದರೆ, ಸ್ಕೂಲಲ್ಲಿ ಪ್ರೋಗ್ರಾಮ್ ಇದೆ, ಈಗ ಒಂದು ಸ್ವಲ್ಪ ದಿವಸನೇ ಇದೆ, ಜಾಸ್ತಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ, ಮಿಸ್ ಆಗ್ತಾಯಿದೆ, ಸ್ಟೆಪ್ಸ್ ಎಲ್ಲ ಚೇಂಜ್ ಮಾಡಿದ್ದಾರೆ, ಹಾಗೆ ಹೀಗೆ ಹೇಳ್ತಾಯಿದ್ದ. ಊಟ ಮಾಡಾದಮೇಲೆ ನಾವು ಸ್ವಲ್ಪ ರೆಸ್ಟ್ ಮಾಡಿದ್ವಿ 4:30 5 ಓ ಕ್ಲಾಕ್ವರೆಗೆ. ಮಗ 6 ಓ ಕ್ಲಾಕಿಗೆ ಬಂದು ಕಾಲು ನೋವ್ತಾ ಇದೆ ಅಂತೇಳಿ ಎಕ್ಸಸೈಸ್ ಮಾಡ್ತಾಯಿದ್ದ. ಆಮೇಲೆ ಇವರು ಕೂಡ ಬಂದರು ಸೇಮ್ ಟೈಮಲ್ಲಿ. ಕರ್ಟನ್ದು ಇದು ಸ್ಟ್ಯಾಂಡ್, ಅದು ಹ್ಯಾಂಗರ್ ಏನು ಇರುತ್ತೆ ಅಲ್ವ, ಅದೆಲ್ಲ ಬಿದ್ದು ಬಿದ್ದಿಟ್ಟಿತ್ತು ಕರ್ಟನು. ಅದ್ರ ಸಲ ಸ್ಟೀಲ್ದದು ಬೇರೆ ತೊಗೊಂಡು ಬಂದಿದ್ರು ರಾಡ್, ಅದು ಹಾಕ್ತಾಯಿದ್ರು. ಆನಂತರ ಮಗಳು ಸಿಕ್ಕಾಪಟ್ಟೆ ವೀಡಿಯೋ ಮಾಡ್ತಾಯಿದ್ಲು, ರೆಕಾರ್ಡ್ ಫುಲ್ ಅದರಲ್ಲೇ ವೀಡಿಯೋ ಮಾಡ್ತಾ ಡಾನ್ಸ್ ಮಾಡ್ಕೊತಾನೆ ಕೂತಿದ್ವಿ. ಅಂದರೆ ನಾನಿಲ್ಲ, ಮಗಳು ಮಾಡ್ತಾಯಿದ್ಲು. ಅದರಲ್ಲಿ ಅವಳು ಡಾನ್ಸ್ ಮಾಡ್ಕೊತ ಕೂತಿದ್ದ, ಅದರಲ್ಲಿ ಟೈಮ್ ಹೋಗ್ಬಿಡ್ತು. ಆಮೇಲೆ ಮಾಮೂಲಿಯಾಗಿ ಅದೇ ಊಟ ಮಾಡ್ಕೊಂಡ್ವಿ, ರೊಟ್ಟಿ ಅದೆಲ್ಲ ಮಾಡಿದ್ವಿ. ಇರೋ ಡ್ಯಾಡಿಗೆ ಊಟ ಕೊಟ್ಟೆ, ಆಮೇಲೆ ನಾವು ಊಟ ತಿಂದ್ವಿ. ನೈಟ್ ಇದು ನೈಟಲ್ಲಿ ಹೊರಗಡೆ ಹಾಕಿದ ಬಟ್ಟೆ ತೊಗೊಂಬರ್ತಾಯಿದ್ದ ಮಗ ಫುಲ್ ಟಯರ್ಡ್, ಊಟ ತಿಂದ ಸ್ವಲ್ಪ ವಾಕಿಂಗ್ ಮಾಡಿ ಅಲ್ಲೇ ಸೋಫಾ ಮೇಲೆ ಮಲ್ಕೊಂಡು ಬಿಟ್ಟಿದ್ದ. ಏಕೆಂದರೆ ಅವನಿಗೆ ಆಗ್ತಾಯಿರಲಿಲ್ಲ ಎದ್ದು ಒಳಗಡೆ ಮುಕ್ಕೊಳ್ಳೋಕೆ. ಬಟ್ ಏನು ಮಾಡೋಕ್ಕಾಗಲ್ಲ, ಟಯರ್ಡ್ ಆದರೂ ಮಾಡಲೇಬೇಕು. ಸೇರಿದ್ದಾರೆ ಡಾನ್ಸಲ್ಲಿ ಅಂದರೆ ಮಾಡಲೇಬೇಕು. ಸ್ವಲ್ಪ ಟಯರ್ಡ್ ಆಗಿರುತ್ತೆ. ಇದು ನೆಕ್ಸ್ಟ್ ಮಾರ್ನಿಂಗ್, ಅಂದರೆ ಇವತ್ತಿನ ಮಾರ್ನಿಂಗ್ ಇದ್ದಿದ್ದು. ಮಲ್ಕೊಂಡುಬಿಟ್ಟ ಅಂದರೆ ಎದ್ದೇಳೋಕ್ಕೆ ಕಷ್ಟ ಆಗುತ್ತೆ ಮಗನಿಗೆ. ಬ್ಯಾಕ್ ಟು ಇವತ್ತಿನ ಮಾರ್ನಿಂಗ್ದು ಇದು ಇನ್ಸ್ಟೆಂಟ್ ದೋಸೆ ಮಾಡ್ತಾಯಿದ್ದೆ. ಯಾಕೆಂದರೆ ನನ್ನ ಮಗಳು ಬೇರೆ ನಂಗೆ ದೋಸೆ ಬೇಕಂದರೆ ಬೇಕು, ಬೇಕಂದರೆ ಬೇಕಂತ ಹೇಳ್ತಾಯಿದ್ಲು. ಅದು ಸಲ ಸರಿಪ್ಪ ಅಂಥೇಳಿ ಇನ್ಸ್ಟೆಂಟ್ ದೋಸೆ ಮಾಡ್ತಾಯಿದ್ದೆ. ಅಕ್ಕಿ ಹಿಟ್ಟಿಂದ ಮಾಡ್ತಾಯಿದ್ದೆ. ಅದರಲ್ಲಿ ಮಾಮೂಲಿ ಆನಿಯನು, Sorry, excuse me, onion, ginger garlic paste, ಉಪ್ಪು, ಒಂದು ಚಿಕ್ಕದೊಂದೇ ತೊಗೊಂಡಿದ್ದೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟೆ, ಜಾಸ್ತಿ ಹಾಕಿರಲಿಲ್ಲ. ಮತ್ತು ಜೀರಿಗೆ ಪೌಡ್ರ್ ಹಾಕಿದ್ದೀನಿ, ಜೀರಿಗೆ ಹಾಕಿಲ್ಲ, ಅಜ್ವಾನ್ ಹಾಕಿದ್ದೀನಿ. ಜೀರಿಗೆ ಪೌಡ್ರನ್ನು ಹಾಕಿದರೆ ಪರವಾಗಿಲ್ಲ, ನನಗೆ ಜೀರಿಗೆ ಪೌಡ್ರ್ ಹಾಕಿದ್ದು ಇಷ್ಟ. ಜೀರಿಗೆ ಪುಟ ಇರುತ್ತೆ ಅಲ್ವಾ ಸಾಬೂತು, ಅದು ಇಷ್ಟ ಆಗೋಲ್ಲ ನನಗೆ. ನನ್ನ ಪೌಡ್ರ್ ಇಷ್ಟ, ಅದಕ್ಕೆ ಜೀರಿಗೆ ಪೌಡ್ರ್ ಹಾಕಿಬಿಟ್ಟಿದ್ದೆ. ಚೆನ್ನಾಗಿ ಬರುತ್ತೆ, ಘಮ್ ಅನ್ನುತ್ತಾ ಇರುತ್ತೆ ಒಲೆ ಮೇಲೆ ಹಾಕಿದರೆ, ಅಂದರೆ ಹಂಚು ಮೇಲೆ ಎಲ್ಲ ಫುಲ್ ಇದು. ಜೊತೇಲಿ ನಾನು ಶೇಂಗಾ ಪುಡಿಯನ್ನು, ಸಾರಿ, ಶೇಂಗಾ ಕೂಡ ಫ್ರೈ ಮತ್ತು ರೋಸ್ಟ್ ಮಾಡ್ಕೊಂಡ್ಬಿಟ್ಟೆ. ಶೇಂಗಾ ಚಟ್ನಿನ ಮಾಡೋಣ ಅಂತೇಳಿ ಮನೇಲಿ ಹೇಳಿಲ್ವಾ ನಿಮಗೆ, ನಂಗೆ ಶೇಂಗಾ ಚಟ್ನಿನೇ ಜಾಸ್ತಿ ತಿಂತಾರೆ ಅಂತೇಳಿ. ಕೊಕೊನೆಟ್ ಇತ್ತು, ಬಟ್ ನಾನು ಮಾಡಿರಲಿಲ್ಲ, ಮರ್ತುಬಿಟ್ಟಿದ್ದೆ ನಾನು. ಮಗ ಅಷ್ಟು ನೆನಪು ಕೊಟ್ಟು ನಂಗೆ ನೆನಪೇ ಬರಲಿಲ್ಲ. ಅಯ್ಯೋ, ನೆಕ್ಸ್ಟ್ ಮಾಡ್ತೀನಿ ಅದು. ಜೊತೇಲಿ ಬಿಸಿನೀರು ಕೂಡ ಇಡ್ತಾಯಿದ್ದೆ, ಯಾಕಂದ್ರೆ ಮಕ್ಕಳಿಗೆ ಬಾಕ್ಸ್ ಕೂಡ ಹಾಕಬೇಕಲ್ಲ, ಸಾರಿ, ಬಾಟಲ್ ಕೂಡ ಹಾಕಬೇಕಲ್ವ. ಸಿಕ್ಕಾಪಟ್ಟೆ ಬಿಸಿ ಇರಬೇಕು ತವ, ಒಂಥರ ಹೊಗೆ ಬರ್ತಾ ಇರ್ಬೇಕು ಮೇಲ್ಗಡೆ ತವದು. ಮಿಕ್ಸರ್ ಮಾಡ್ಕೊಂಡ್ಬಿಟ್ಟಿದ್ದೆ ಶೇಂಗಾನ, ಆಮೇಲೆ ಒಗ್ಗರಣೆ ಹಾಕ್ತೀನಿ. ಬರೀ ಸಾಸಿವೆ ಒಗ್ಗರಣೆ. ನನ್ನ ಹತ್ರ ಕರಿಬೇವು ಇರಲಿಲ್ಲಲ್ವ, ಅದ್ರ ಸಲುವಾಗಿ ಬರೀ ಸಾಸಿವೆದೇ ಒಗ್ಗರಣೆ ಹಾಕಿದ್ದೀನಿ. ಬೆಳ್ಳುಳ್ಳಿ ಕೂಡ ಹಾಕಿಲ್ಲ ನಾನು, ಮರ್ತು ಬಿಟ್ಟಿದ್ದೀನಿ ನಾನು. ಸ್ವಲ್ಪ ಬೆಳಗ್ಗೆ ಸಿಕ್ಕಾಪಟ್ಟೆ ಅವಸರ ಮಾಡ್ತಾಯಿದ್ದೆ, ಕೋಲ್ಡ್ ಬೇರೆ ಆಗಿದೆ, ಚಳಿ ಒಂಥರ ಆಗ್ತಾಯಿದೆ. ನಾನು ಡಬಲ್ ಡಬಲ್ ಹಾಕಿದ್ದೀನಿ ತಲೆಗೆ ಸ್ಕಾರ್ಪು. ಅಷ್ಟೊಂದು ಚಳಿ ಆಗ್ತಾಯಿದೆ ಇವತ್ತು ನನಗೆ, ಸಿಕ್ಕಾಪಟ್ಟೆ ಹೇಳೋಕ್ಕಾಗ್ತಾಯಿಲ್ಲ ನನಗೆ. ಅವಸರ ಅವಸರ ಮರ್ತು ಬಿಟ್ಟೆ ನಾನು, ಕರಿಬೇವು ಇರಲಿಲ್ಲ, ಅದಕ್ಕೆ ಹಾಕಿರಲಿಲ್ಲ. ಸ್ವಲ್ಪ ಬಿಸಿಯಾಗಿತ್ತು, ಹೊಗೆ ಬರ್ತಾಯಿತ್ತು, ಅದ್ರ ಸಲಕ್ಕೆ ಆಯಿಲ್ ಹಾಕಿ ಮತ್ತಿನ್ನೂ ಸ್ವಲ್ಪ ಬಿಸಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಆಮೇಲೆ ಸ್ವಲ್ಪ ರೆಸ್ಟ್ ಆಯ್ತಲ್ವ ಅದು ಹಿಟ್ಟು ಕಲಸಾದ್ಮೇಲೆ, ರೆಸ್ಟ್ ಆದಮೇಲೆ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬೇಕು ಮೇಲಿಂದ. ಆಮೇಲೆ ಮೇಲ್ಗಡೆ ಒಂದು ಪ್ಲೇಟ್ ಹಾಕಿಬಿಡ್ಬೇಕು. ಪ್ಲೇಟ್ ಹಾಕಿದರೆ ಏನಾಗುತ್ತೆ ಗೊತ್ತಾ, ಸ್ವಲ್ಪ ಸ್ಟೀಮ್ ಜಾಸ್ತಿ ಇದಾಗಿ ಅಲ್ಲೇ ಹೊರಗಡೆ ಹೋಗಲ್ಲ ಅದು ಆವಿ, ಅಲ್ಲೇ ಇದಾಗಿ ಚೆನ್ನಾಗಿ ಬೆಂದುಬಿಡುತ್ತೆ. ಅದ್ರ ಸಲುವಾಗಿ ಮ್ಯಾಗ ಕ್ಯಾಪ್ ಹಾಕ್ಬಿಡ್ತೀನಿ. ಚೆನ್ನಾಗಿ ಬಿಸಿಯಾಗಿದೆ ಅಥವಾ ಇಲ್ಲ ಅಂಥೇಳಿ ಚೆಕ್ ಮಾಡ್ತಾಯಿದ್ದೆ, ಚೆನ್ನಾಗಿ ಬಂದಿದೆ. ನೀವು ಕೂಡ ಮಾಡ್ಬೋದು. ಬಟ್ ಇನ್ಸ್ಟೆಂಟ್ ದೋಸೆ ಅಂದರೆ ಮೇನು ಇವ್ರಿಗೆ ಟಿಫನ್ ಕೊಡ್ತಾಯಿದ್ದೆ. ಮೇನ್ ಏನಂದರೆ ಚೆನ್ನಾಗಿ ಒಂದು 10-20 ಮಿನಿಟ್ ರೆಸ್ಟ್ ಮಾಡಿದರೂ ಪರವಾಗಿಲ್ಲ, ಬಟ್ ಅದು ತವ ಇರುತ್ತಲ್ಲ, ಸಿಕ್ಕಾಪಟ್ಟೆ ಬಿಸಿ ಇರಬೇಕು ಮೇನು ಅದು. ಇಲ್ಲಾಂದರೆ ದೋಸೆನೇ ಬರಲ್ಲ, ಎದ್ದೇಳೋದೇ ಇಲ್ಲ, ಅದು ಅಂಟ್ಕೊಂಡು ಬೀಳುತ್ತೆ. ಮಕ್ಕಳು ಸ್ಕೂಲ್ ಕಳಿಸೋ ಸಲುವಾಗಿ ರೆಡಿ ಮಾಡಿಬಿಟ್ಟೆ ಮಗನಿಗೆ. ಮಗನ ಜಾಕೆಟೆಲ್ಲ ಮರ್ತು ಬಿಟ್ಟಿದ್ದಿರ್ತ, ಅದ್ರ ಸಲುವಾಗಿ ಅದೆಲ್ಲ ನೆನ್ಪು ಮಾಡಿ ನೆನ್ಪು ಮಾಡಿ ಕೊಡ್ತಾ ಇರಬೇಕು. ರೆಡಿಯಾಗಿ ಸ್ಕೂಲ್ಗೆ ಹೋಗ್ತಾಯಿದ್ದ ಮೊದಲು ಅವ ಹೋದ, ಆಮೇಲೆ ಗೇಟ್ ಓಪನ್ ಮಾಡೋಕ್ಕೆ ನಾ ಹೋಗಿಬಿಟ್ಟೆ ಹಿಂದ್ಗಡೆ.
ಆಮೇಲೆ ಮಗಳಿಗೂ ಕೂಡ ರೆಡಿ ಮಾಡಿದೆ. ಸ್ವಲ್ಪ ಇವತ್ತು ಲೇಟ್ ಆಯಿತು ನನಗೆ. ನಾನು ಬೇರೆ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಸ್ಕೂಲಲ್ಲಿ ನೈಟ್ ಡ್ರೆಸ್ ಅದ, ನೈಟ್ ಇದು ಹಾಕ್ಕೊಂಡ್ರೆ ಚೆನ್ನಾಗಿ ಅನಿಸಲ್ಲಲ್ವ. ಅದು ಮಗಳಿಗೆ ಡ್ರಾಪ್ ಮಾಡಾದ್ಮೇಲೆ ಬಂದು ಕೂತ್ರೆ ಅಮ್ಮ ಸೊಂಟ ಸಿಕ್ಕಾಪಟ್ಟೆ ಪೇನು ನನಗೆ. ಕೋಲ್ಡ್ ಅಂದರೆ ಸಿಕ್ಕಾಪಟ್ಟೆ ಕೋಲ್ಡಾಗಿದೆ ಅಲ್ವ. ಆದರೆ ಕೆಲಸ ಮಾಡೋದು ಬಿಡಬಾರ್ದಲ್ವ. ಕಸ ಬಿಸಾಡಿ ಬಂದಾದಮೇಲೆ ಮಾಮೂಲಿ ವರ್ಕ್ ಕೆಲಸ, ಬ್ಯಾಕ್ ಟು ವರ್ಕ್ ಅಂದಂಗೆ ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಮನೆ ಒರೆಸೋದು, ಕಸ ಗುಡಿಸೋದು, ಮನೆ ಬಾಗಿಲಾದ್ರೆ ನೀರು ಹಾಕಿಬಿಟ್ಟೆ. ಮೊದಲೇ ಹಾಕಿರಲಿಲ್ಲ, ಯಾಕಂದರೆ ಇವಾಗ ಚಳಿ ಜಾಸ್ತಿ ಇದೆ ಅಲ್ವಾ, ನನಗೆ ಹಾಕೋಕೆ ಆಗ್ತಾಯಿಲ್ಲ. ಈಗ 1 4 3 ಸಾರಿ 3-4 ಡೇ ಆಯಿತು ನನಗೆ. ಬೆಳಗ್ಗೆ ಇಲ್ಲಾಂದರೆ ಬೆಳಗ್ಗೆ ಬೆಳಗ್ಗೆ 7 ಓ ಕ್ಲಾಕಿಗೆ ನೀರು ಹಾಕ್ತಾಯಿದ್ದೆ. ಆಮೇಲೆಲ್ಲ ನೀರೆಲ್ಲ ಹಾಕಾದ್ಮೇಲೆ ಟೀ ಕುಡಿತಾಯಿದ್ದೀನಿ. ನನ್ನ ಕೈಲಿ ಆಗ್ತಾಯಿರಲಿಲ್ಲಪ್ಪ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ಅದು ಸಲ ಗಂಟಲು ಬೇರೆ ನೋವ್ತಾಯಿತ್ತಾ, ಮೊದಲು ಟೀ ಕುಡಿಯೋಣ ಅಂತೇಳಿ ಟೀ ಕುಡಿದು ಬಿಟ್ಟೆ. ಮಿಲ್ಕ್ ಟೀ ಮಾಡಿದ್ದೆ. ಆಮೇಲೆ ಟೀ ಕುಡ್ದಾದ್ಮೇಲೆ ವಾಷಿಂಗ್ ಮಷಿನ್ ಬಟ್ಟೆ ಹಾಕಿದೆ, ಮನೆ ಒರೆಸ್ಕೊಳ್ಳೋಣ ಅಂದೆ. ಬಟ್ ಮೊದಲು ಪಾತ್ರೆನ ವಾಶ್ ಮಾಡೋಣ ಅಂದೆ. ಬೆಳಗ್ಗೆ ಸಿಕ್ಕಾಪಟ್ಟೆ ಮೆಸ್ಸಿ ಮಾಡಿಬಿಟ್ಟಿದ್ದೆ ಅಲ್ವಾ ಕಿಚನು, ಜಾಸ್ತಿ ಮೆಸ್ಸಿ ಆಗಿಬಿಡುತ್ತೆ ಕಿಚನಿಗೆ, ಏನು ಮಾಡೋಕ್ಕಾಗಲ್ಲ. ನಾನು ಸ್ವಲ್ಪ ಮೆಸ್ಸಿ ಮೆಸ್ಸಿ ಕೆಲಸನೇ ಇರೋದು. ನೀಟ್ ಮಾಡ್ಕೊಂಡ್ಬಿಟ್ಟೆ. ಪಾತ್ರೆ ಎಲ್ಲ ವಾಶ್ ಮಾಡೋಣ ಅಂಥೇಳಿ ಪಾತ್ರೆ ಎಲ್ಲ ವಾಶ್ ಮಾಡ್ತಾಯಿದ್ದೆ. ಪಾತ್ರೆ ಎಲ್ಲ ವಾಶ್ ಮಾಡಿದ್ಮೇಲೆ ಸ್ವಲ್ಪ ನೀರು ಬಿದ್ದಿರುತ್ತಲ್ಲ, ಆಮೇಲೆ ಮನೆ ಒರೆಸ್ಕೊಳ್ಳೋಣ ಅಂಥೇಳಿ ಇದು ಮಾಡ್ಕೊಂಡ್ಬಿಟ್ಟೆಪ್ಪ. ಈ ಟೈಮ್ನಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ ನನಗಂತೂ, ಹೇಳೋಕ್ಕಾಗ್ತಾಯಿಲ್ಲ, ಮಾತಾಡೋಕ್ಕಾಗ್ತಾಯಿಲ್ಲ. ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ, ಒಲೆ ಕೂಡ ಕ್ಲೀನ್ ಮಾಡ್ಕೊಂಡೆ. ಸ್ವಲ್ಪ ಹಿಟ್ಟೆಲ್ಲ ಆ ಕಡೆ ಈ ಕಡೆ ಚೆಲ್ಲಿತ್ತಲ್ವ, ಮಷಿನ್ ಹಚ್ಚಿಟ್ಟಿದ್ದೀನಿ, ಬಟ್ ಅದು ಆನ್ ಆಗ್ತಿರಲಿಲ್ಲ. ಆಮೇಲೆ ಮತ್ತೆ ಟಚ್ ಮಾಡಿ ನೋಡಿದೆ, ಅದು ಆನ್ ಆಗ್ತಾಯಿರಲಿಲ್ಲ. ವೈರ್ ಸ್ವಲ್ಪ ಲೂಸ್ ಆಗಿತ್ತು, ಮತ್ತು ಚೆನ್ನಾಗಿ ಟೈಟ್ ಮಾಡಿ ಹಚ್ಚಿಬಿಟ್ಟೆ ಅದು ಪ್ಲಗ್ಗು. ಆಮೇಲೆ ಮನೆಯೆಲ್ಲ ಒರೆಸ್ಕೊಂಬಿಟ್ಟೆ. ಸಾರಿ, ಮನೆಯೆಲ್ಲ ಒರೆಸ್ಕೊಂಬಂದಮೇಲೆ ನಾನು ಕೂಡ ಫ್ರೆಶ್ ಆದೆ. ನೈಟಲ್ಲಿ ಬಟ್ಟೆ ತಂದಿಟ್ಟಿದ್ದೆ ಅಲ್ವ, ಅದು ಫೋಲ್ಡ್ ಮಾಡಿ ಇಡೋಣ ಅಂತೇಳಿ ಫೋಲ್ಡ್ ಮಾಡ್ತಾಯಿದ್ದೆ. ಫೋಲ್ಡ್ ಮಾಡಿ ಹಾಗೆ ಇಟ್ಟಿದ್ದೀನಿ. ಸ್ವಲ್ಪ ಕಷ್ಟ ಜಾಸ್ತಿ ಆಗ್ತಾಯಿತ್ತು ಅದ್ರ ಸಲುವಾಗಿ. Thank you. ಇವರಂದ್ರು ಹೊರಗಡೆ ಹೋಗೋಣ ಹಾಸ್ಪಿಟ್ಲ್ಗೆ ಅಂದರು, ಆಮೇಲೆ ಬರ್ತೀನಿ ಅಂದರು. ಸರಿ ಅಂತೇಳಿ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಂಡು ಮುಗಿಸ್ಕೊಂಡು ರೆಡಿಯಾಗಿ ಕೂತ್ಕೊಳ್ಳೋಣ ಅಂತೇಳಿ. Thank you for watching. ಮತ್ತೆ ನಾಳೆ.